ಹರ ಹರ ಮಹದೇವ, ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ ಎಂಬ ಘೋಷಣೆಗಳ ಮಧ್ಯೆ ಕುಂದಗೋಳ ತಾಲೂಕಿನ ಪಶುಪತಿಹಾಳದ ಗ್ರಾಮದ ಶ್ರೀ ಮೃತ್ಯುಂಜಯಪ್ಪನವರ ಮಹಾರಥೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ಜರುಗಿತು. ಶರಣ ಸಂಸ್ಕೃತಿಯ ಪಾವನ ತಾಣವಾದ ಕುಂದಗೋಳ ತಾಲೂಕಿನ ಪಶುಪತಿಹಾಳ ಗ್ರಾಮದಲ್ಲಿ ಲಿಂಗೈಕ್ಯ ಪೂಜ್ಯ ತ್ರಿವಿಧ ದಾಸೋಹಿ ಶ್ರೀ ಮೃತ್ಯುಂಜಯಪ್ಪನವರ ಸ್ಮರಣ ರಥೋತ್ಸವದ ನೆನಪಿನಲ್ಲಿ ನಡೆದ ರಥೋತ್ಸವಕ್ಕೆ ಮುರುಘಾಮಠದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಹಾಗೂ ಕಲ್ಯಾಣಪುರದ ಬಸವಣ್ಣಜ್ಜನವರು ರಥಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಾತ್ರೆಗೆ ಚಾಲನೆ ನೀಡಿ ಜಾತ್ರಾ ಮಹೋತ್ಸವಕ್ಕೆ ಮೆರುಗು ತಂದರು. ಮಹಿಳೆಯರ ಡೊಳ್ಳು ಕುಣಿತ, ಯಕ್ಷಗಾನ, ವೇಷಧಾರಿ ಕುಣಿತ, ಜಗ್ಗಲಿಗೆ ಮೇಳ, ಡೊಳ್ಳು ಮೇಳ, ಜಾಂಜ್ ಪಾತಕ ಹಾಗೂ ವಿವಿಧ ಸಂಗೀತ ವಾದ್ಯಮೇಳದೊಂದಿಗೆ ರಥೋತ್ಸವ ಪಶುಪತಿಹಾಳ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗುತ್ತಿದ್ದಂತೆ ಭಕ್ತರು ಪೂಜೆ ಸಲ್ಲಿಸಿ ರಥಕ್ಕೆ ಉತ್ತುತ್ತೆ ಬಾಳೆಹಣ್ಣು ಎಸೆದು ಭಕ್ತಿ ಸಮರ್ಪಿಸುವುದಲ್ಲದೆ ನೂರಾರು ಜನ ತೇರನ್ನು ಎಳೆದು ಪುನೀತರಾದರು. ಒಟ್ಟಾರೆ ಪಾವನ ತಾಣ ಪಶುಪತಿಹಾಳದ ಮೃತ್ಯುಂಜಯ ಅಪ್ಪನವರ ಹಾಗೂ ಮಹಂತಪ್ಪನವರ ರಥೋತ್ಸವವು ಅದ್ದೂರಿಯಿಂದ ನೆರವೇರಿಸಿದರು.